ನೀವು ನೋಡಬೇಕು, ನೀವು ನೋಡಬೇಕು ಭೀಮಾ ಅಂತ. ಆಗ ನಾನು ಹೇಳಿದೆ, ಏ ಹೇಳಪ್ಪ ವಿಜಯ್ಗೆ ನಾನು ನೋಡಬೇಕು ಅಂತ. ನಾನು ಬಂದೆ ನಾನು, ಯಾಕೆ ನಂಗೆ ನೋಡಬೇಕಾಗಿತ್ತು, ಈ ಸಮಸ್ಯೆಗೋಸ್ಕರ ನೋಡಬೇಕಾಗಿತ್ತು. ಆ ವಿಜುವಲ್ಸ್ ಮಾತ್ರ ನೀವು ಮರೆಯೋಕ್ಕೆ ಆಗಲ್ಲ, ಬಾ it is a fact. So ಅಲ್ಲಿರೋ ಎಲ್ಲ ಕ್ಯಾರೆಕ್ಟ್ರು ಭಾಳ ಚೆನ್ನಾಗಿ ಬಂದಿದೆ, ಸಿಂಗಲ್ ಔಟ್ ಮಾಡೋಕ್ಕಾಗೋದೇ ಇಲ್ಲ. ಸ್ಪೆಷಲಿ ಡ್ರಗ್ಸ್, ಆ ಎಮ್ ಎಲ್ ಎ ಮಗಂದು ಎಷ್ಟು ಚೆನ್ನಾಗಿ ಬಂದಿದೆ, ಅದೇ ಥರ ಅವ್ರು ಬಿಹೇವ್ ಮಾಡೋದವರು, ಆ ಸೋಫಿಸ್ಟಿಕೇಟೆಡ್ ಆಗಿ ಇದಾಗಿ ಹಾಗೇ ಬಿಹೇವ್ ಮಾಡ್ತಾರೆ. ನನಗೆ ಗೊತ್ತಿರೋದಿದೆಲ್ಲ. ಸೊ ನಾನು ವಿಜಯ್ಗೂ ಇದು ಮಾಡ್ತೀನಿ, ಮತ್ತು ಡೈರೆಕ್ಟ್ರಲ್ಲಿ ಓ ಇವ್ರ ನಾನು ಡೈರೆಕ್ಟರ್, ಓ ಕತೆಗಾರನೇ ಡೈರೆಕ್ಟರ್ ಅಂದ್ಕೊಂಡೆ, ಏ ನಾನು ಡೈರೆಕ್ಟರ್ ಬೇರೆ ಅನ್ಕೊಂಡು.
ತಾನೇ ಡೈರೆಕ್ಟರ್. ಇಲ್ಲ, ನಾನೇ ಡೈರೆಕ್ಟರ್.
ಭಾಳ ಚೆನ್ನಾಗಿದೆಯಪ್ಪ ಅದು. ಆ ರಾ ಇದು ಮಾತ್ರ ತೆಗ್ದು ತೆಗ್ದಿರೋದು ಮೈ ಗಾಡ್. ನಾನು ಸ್ವಲ್ಪ ಲೇಟಾಗಿ ಇದು ಮಾಡ್ತಿದ್ದೆ, ಗಮನಿಸಲಿಲ್ಲ ಡೈರೆಕ್ಷನ್ ಯಾರು ಅಂತ. Great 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 Vijay, really great. ಆಮೇಲೆ ನೋಡಬೇಕು, ನಾನು ಕನ್ನಡ ಜನಗಳಿಗೆ ಕೇಳ್ಕೊಳ್ತೀನಿ, ಹೊಸ ಯುಗದ ಕಲೆ ಇದು ಸಿನಿಮಾ. ಎಲ್ಲ ಭಾಷೆಗಳಲ್ಲೂ ಸಕ್ಸಸ್ ಆಗ್ತಿದೆ, ಇನ್ಕ್ಲೂಡಿಂಗ್ ಬ್ಯಾಂಗ್ಳೂರ್ನಲ್ಲಿ. ಯಾಕೆ ನೀವು ಬಿಡ್ತಾ ಇದ್ದೀರಿ? ನಿಮ್ಮ ಇದು ಇದು ನಿಮ್ಮ ಒಂದು ನೀವು ಕಟ್ಕೊಂಡಿರೋ ಒಂದು ಕಲಾ ಮಾಧ್ಯಮ ನಿಮಗ್ ಸೇರಿದ್ದು, ಯಾರೋ ವಿಜಯ್ಗೆ ಸೇರಿಲ್ಲ, ನಮಗ್ ಸೇರಿಲ್ಲ, ಪ್ರೊಡ್ಯೂಸರ್ ಸೇರಿಲ್ಲ. ಜನಸ್ತೋಮದ ದೃಶ್ಯ ಮಾಧ್ಯಮ ಅನ್ನೋದು ಜನಕ್ಕೆ ಸೇರಿದ್ದು. You can claim it, ನಮ್ಮ ಭಾಷೆ ನಮ್ಮ ಇದು ಅಂತೇಳಿ. ದಯವಿಟ್ಟು ನೋಡಿ, ಥಿಯೇಟರ್ಗಳನ್ನ ಮುಚ್ಚೋಗ್ತಾ ಇದ್ದಾವೆ, ಬಹಳ ಸಂಕಟ ಆಗುತ್ತಿದು. ನಿಮ್ಮನ್ನ ಬೆಳೆಸುವ ಒಂದು ಮಾಧ್ಯಮ ಇದು. ಯಾಕೆಂದ್ರೆ ಸಾಹಿತ್ಯಕ್ಕೆ ಸಿದ್ಧತೆ ಬೇಕು, ಇದು ದೃಶ್ಯ. ನೀವು ಬೆಳೆಸಿ ಸಿನಿಮಾಗಳನ್ನ ನೋಡಿ, ನೀವು ನೋಡಿ, ಆಮೇಲೆ ಸರಿ ಇಲ್ಲ ಗಲಾಟೆ ಮಾಡಿ, ಡೈರೆಕ್ಟ್ರು ಪ್ರೊಡ್ಯೂಸರ್ ಇವರೆಲ್ಲ ಒಳ್ಳೆ ಸಿನಿಮಾ ಕೊಡಿ ಅಂತ. ಬಟ್ ನೀವು ಸಿನಿಮಾ ನೋಡೋ ಒಂದು ಹವ್ಯಾಸ ಮಾತ್ರ ಕಳ್ಕೋಬೇಡಿ. ಎಲ್ಲ ಭಾಷೆನೂ ಬೆಳೀತಾ ಇದೆ, ನಮ್ಮ ಭಾಷೆನೂ ನೀವೆಲ್ಲ ಸೇರಿ ಬೆಳೆಸ್ಕೋಬೇಕು. ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ನಿಮ್ಮನ್ನೆಲ್ಲ. ಏ ಸಕ್ಸಿಡೆಂಟ್ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
Thank you.
ಅಲ್ಲಿ ಕೆಲವು ಕಮರ್ಷಿಯಲ್ ಇರ್ಬೋದು, ಬಟ್ ಹಾಂ ನಾನು ನಾನು ಹೇಳಿದ್ದೆ ಹಿಂದೆ, ನಾನು ಹುಡುಗನ ಜ್ಞಾಪಿಸ್ತಾ ಹೇಳ್ತಿದ್ದೀನಿ, ಜೈಲಿನಿಂದ ಬಂದಾಗ ನಾನು ಫೋನಲ್ಲಿ ಮಾತನಾಡ್ತೀನಿ, ಬಂದಿದ್ಯಾ ಮಗನೇ ನೀನು ಫೀನಿಕ್ಸ್ ಥರ ಎದ್ದು ಬಾ.
ನೀವೇ ನಾನು ಹೇಳಿದ್ದು ಫೀನಿಕ್ಸ್ ಥರ, ಫೀನಿಕ್ಸ್ ಥರ ಎದ್ದು ಬಾ ಅಂತ ನೀವೇ ನನಗೆ ಹೇಳಿದ್ದು.
ಈಗ ಜೈಲ್ಗೆ ಹೋಗಿರೋರ್ಗೂ ಅದೇ ಮಾತು ಹೇಳ್ತೀನಿ, ನೆಕ್ಸ್ಟು ಹೊರಗಡೆ ಬಂದಾಗ ಫೀನಿಕ್ಸ್ ಥರ ಎದ್ದು ಬರ್ಬೇಕು ನೀವೆಲ್ಲ. ಯಾಕೆ ಜೈಲ್ಗೆ ಹೋದವನು ಸಂಕಟ ಅನುಭವಿಸಿರ್ತಾನೆ, ಅವನು ಗೊತ್ತಿರುತ್ತೆ ಏನು ಅಂತ, ಬದುಕೇನು, ಸಂಕಟ ಏನು, ಒಂಟಿತನ ಏನು, ನಾನು ಏನಾದರೂ ಮಾಡಲೇಬೇಕು, ಗಟ್ಟಿ ಆಗ್ತಾನೆ. ಹಾಗೆ ಗಟ್ಟಿಯಾಗಿ ನಮ್ಮ ವಿಜಯ್ ಎದ್ದು ಬಂದಿದ್ದಾನೆ.